ಇದರಲ್ಲಿ ಹತ್ತತ್ತು ಗರಿ ಹಾಕೊಂಡು ಹಿಂಗೆಲ್ಲ ಇದು ಕಟ್ಕೊಂಡಿದ್ದೆ ಆದ್ರೆ ಇದು ಪೊರ್ಕೆ ಆಗೋಯ್ತು ನೋಡಿ. ಇವು ಎರಡು ಗರಿಗೆ ಪೊರ್ಕೆ ಕಾಣ್ತದೆ.
ಹ್ಮ್
ಇದು ಈಗ ನೋಡಿ ಸರ್, ಎಷ್ಟು ಕಮ್ಮಿ ಇದು ಒಂದು ಬಡ್ಡೆಲೆ ಎಷ್ಟಾಗಿದೆ.
ಹೌದಾ? ನಮ್ಮ ಭಾಗದಲ್ಲಿ ಈ ತರ ಪರ್ಕೆ ಗಿಡನ ಅಪರೂಪದಲ್ಲಿ ಅಪರೂಪ.
ಇದೊಂದು ಅಪರೂಪ ಇದು. ಇಲ್ಲ, ತುಂಬಾ ಅಪರೂಪ, ಹೆಚ್ಚು ಕಮ್ಮಿ.
ನೀವು ರೈತರು ಇದು ಬೆಳೆದಿರೋದು. ಫೈನ್. ಇದು ಇನ್ನೂ ಮುದ್ದು ಬರತ್ತಾ? ಇಷ್ಟು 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 ಶುದ್ಧ.
ಹಾ ಬರುತ್ತಿರ್ತದೆ, ತಗೋಬೇಕಾಗುತ್ತೆ ಕಟ್ ಮಾಡ್ಕೊಂಡು. ಇದೊಂದು ಪೊರ್ಕೆ ಗಿಡ ಅಣ್ಣ.
ಹ್ಮ್
ಇದು ಪೊರ್ಕೆ ಗಿಡದಲ್ಲಿ ಏನಪ್ಪಾ ಅಂತಂದ್ರೆ ಇದು ಆ, ಈಗ ಅಲ್ಲೆಲ್ಲ ಹೋಗಿ ನೂರು ನೂರೈವತ್ತು ರೂಪಾಯಿ ಕೊಟ್ಟು ತಗೊಳ್ಳೇಬೇಕು ಮಾರ್ಕೆಟಲ್ಲಿ.
ಹೌದು. ಹ್ಮ್ ಹ್ಮ್
ಈಗ ನಾವು ಇದನ್ನ ಬೆಳೆದಿದ್ದೇ ಆದ್ರೆ ಇದು ಒಂದು ವರ್ಷಕ್ಕೊಂದ್ಸಲಿ ಕಟಾವಾಗುತ್ತೆ. ಇದರಲ್ಲಿ ಹತ್ತತ್ತು ಗರಿ ಹಾಕೊಂಡು ಹಿಂಗೆಲ್ಲ ಇದು ಕಟ್ಕೊಂಡಿದ್ದೆ ಆದ್ರೆ ಇದು ಪೊರ್ಕೆ ಆಗೋಯ್ತು ನೋಡಿ. ಇವು ಎರಡು ಗರಿಗೆ ಪೊರ್ಕೆ ಕಾಣ್ತದೆ.
ಹ್ಮ್
ಇದು ನಾವು ಏನಪ್ಪಾ ಅಂತಂದ್ರೆ ನೂರೈವತ್ತು ರೂಪಾಯಿ ಕೊಡೋದ್ರ ಬದಲು ಒಂದು ನಾಲ್ಕು ಪೊರ್ಕೆ ಮಾಡ್ಕೊಂಡು ವರ್ಷಕ್ಕಾದ್ರೂ ನಾಲ್ನೂರು ರೂಪಾಯಿ ದುಡ್ಡು ಉಳಿಸ್ದಂಗೆ ರೈತರು.
ಇದು ಉದುರೋದಿಲ್ಲ, ಇದು
ಇಲ್ಲ, ಇದು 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 ಉದ್ರೋದು- ಉದ್ರೋದಿಲ್ಲ.
ಉದುರೋದಿಲ್ವಾ?
ಇದು ಮಾಮೂಲಿ ಇದು ಉದುರುತ್ತೆ, ಸಣ್ಣದು ಸಣ್ಣದು ಉದುರುತ್ತೆ, ಇದು ಉದುರುತ್ತೆ, ಇದು
ಲಾಸ್ಟಲ್ಲಿ ಉದುರ್ತದೆ.
ಹಾ.
ಇದು ಉದುರೋದಿಲ್ಲ ಇದನ್ನ.
ನಿಮ್ಮ ಫ್ಯಾಮಿಲಿ.
ಸರ್, ಇದು ಎಲ್ಲಿಂದ ತಗೊಂಬಂದ್ರಿ ಸರ್ ಪ್ಲಾಂಟು?
ಸರ್ ಇದು ನಾನೊಂದು Mysore ಹತ್ರ ಹೋಗಿದ್ದೆ ಸರ್.
ಹಾ.
Mysore ಹತ್ರ ಹೋದಾಗ ಒಂದೇ ಒಂದು ಬಡ ಬೇಕು ಅಂತ ಕೇಳಿದೆ. ಅವರು ಎಲ್ಲೂ ಈ ಕಡೆ ಕಮ್ಮಿ ಬಿದ್ದಿದ್ದು, ಬಟ್ ಒಂದು ಬುಡ ಕೊಟ್ಟರು ಅವರು. ಆ ಕೊಟ್ಟಾದ್ಮೇಲೆ ಸರ್ ಇದು ಹಾಕಿದೆ.
ಹ್ಮ್
ಇದು ಹೆಚ್ಚು ಕಮ್ಮಿ ಸರ್ ನಾನು ತಿಳಿದ ಮಟ್ಟಿಗೆ ಒಂದು ಹೋದ ವರ್ಷನೂ ಒಂದು ಇಪ್ಪತ್ತು ಪೊರ್ಕೆ ಆಗಿದೆ.
ಹೌದಾ?
ಅಂದರೆ ನಮ್ಮ ರಿಲೇಷನ್ನು ಅದು ಮಾರಾಟ ಮಾಡಿದೆ, ರಿಲೇಟಿವ್ ಆ ಥರ ಫ್ರೆಂಡ್ಸ್ಗಳಿಗೆ ಕೊಟ್ಟಿದ್ದೀನಿ ಸರ್.
ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು ಪೊರ್ಕೆ ಹಾಕಿದೆ ಇದು?
ಇದು ಹೆಚ್ಚು ಕಮ್ಮಿ ಸ್ಟಾರ್ಟ್ ಆಗಿ ಬರ್ತಾನೆ ಇರ್ತದೆ ಸರ್. ಬಂದು ಒಂದ್ಸಲ ಬಂದು ಸಾಕು, ಬರ್ತಾನೆ ಇರ್ತದೆ.
ಅಲ್ಲ, ಹಾಕಿದ ಮೇಲೆ ಈ ಹಂತಕ್ಕೆ ಬೆಳೆಯಕ್ಕೆ ಎಷ್ಟು ದಿನ ಬೇಕಾಗ್ಬೋದು?
ಇದು ಲಾ ಸರ್ ಇದು ಒಂದು ಎಂಟರಿಂದ ಹತ್ತು ತಿಂಗಳು ಸಾಕು ಸರ್.
ಹತ್ತು ತಿಂಗಳು ಸಾಕು. ಸೊ ಎಲ್ಲಾ ನೆಲಕ್ಕೂ ಬರುತ್ತಾ?
ಹತ್ತು ತಿಂಗಳು ಸಾಕು. ಇದನ್ನ ಎಲ್ಲ ನೆಲಕ್ಕೂ ಬರುತ್ತೆ ಸರ್, ಕಲ್ ಮೇಲೆ ಹಾಕಿದ್ರೆ ಬರುತ್ತೆ
ಇದೇನು
ಕಲ್ ಮೇಲೆ ಹಾಕಿರೋ ಬರುತ್ತೆ.
ಬರುತ್ತೆ.
ನೀರ್ ಜಾಸ್ತಿ ಬೇಕಾ?
ಗೆಂಡೆ ತಗೊಂಡು ನಡದ?
ಹಾಂ ಸರ್, ನೀರೇ ಬೇಕಾಗಿಲ್ಲ, ಅಷ್ಟು ನೀರು ಬೇಕಾಗಿಲ್ಲ, ಒಂದು ಕಮ್ಮಿ ನೀರು ಬೇಕು ಇದಕ್ಕೆ.
ಅದು ಒಂದ್ ಎಸ್ಲೆ ತರ ಹಾಕಿದ್ರೆ ಸಾಕದು.
ಒಂದು ಎಡೆ ಹಾಕಿದ್ರೆ ಸಾಕು, ಅದು
ಗೆಡ್ಡೆ ಗೆಡ್ಡೆನಾ?
ಒಂದೇ
ಮತ್ತೆ ಹೊಡೆದು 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 ಜಾಸ್ತಿ ಆಗುತ್ತೆ.
ಒಂದ್ ಕಣ್ಣು ಹಾಕಿದ್ರು ಓಕೆನಾ?
ಹಾಂ, ಕಣ್ಣಲ್ಲ, ಗೆಂಡೆ ಒಳಗಡೆ
ಗೆಂಡೆನೇ ಹಾಕ್ಬೇಕು,
ಗೆಡ್ಡೆ ಗೆಡ್ಡೆ
ಕೆಳಗಡೆ ಇದು ಬರಲ್ಲ, ಇದು ಬರಲ್ಲ, ಕೆಳಗಡೆ ಇರ್ತದೆ, ಅದು ಹಾಕ್ಬೇಕು,
ಕಣ್ಣಲ್ಲಿ ಬ ಬರಲ್ಲ ಇದು ಕುಡಿ.
ಶುಂಠಿ ತರ ತೆಗೆದ್ಬಿಟ್ಟು ಹಾಕಿದ್ರೆ ಆಯ್ತು.
ಬರುತ್ತೆ ಬರುತ್ತೆ, ಅದು ಹಾಕ್ಬೇಕು. ಅದು ಹಾಕಿದ್ಮೇಲೆ ಇದು ಈಗ ನೋಡಿ ಸರ್, ಎಷ್ಟು ಕಮ್ಮಿ ಇದು ಒಂದು ಬಡ್ಡೆಲೆ ಎಷ್ಟಾಗಿದೆ.
ಹೌದು, ಇಲ್ಲೇ ಒಂದು ಇಪ್ಪತ್ತೈದು ಪೊರ್ಕೆ ಆಗೋಷ್ಟು ಇದಿದೆ, ಕಟಿಂಗ್.
ಇಲ್ಲ ಅಂದ್ರೆ ಇಲ್ಲ ಒಂದು ಈಗ ಒಂದು ಇಪ್ಪತ್ತರ ಪೊರ್ಕೆ ಆಯ್ತದೆ, ಪೊರ್ಕೆ ಆಗುತ್ತೆ.
ಸೊ ಇದು ಹಾರ್ವೆಸ್ಟ್ ಈ ಈ ಹಂತದಲ್ಲಿ ಹಾರ್ವೆಸ್ಟ್ ಮಾಡ್ಬೇಕಾ, ಕುಯ್ಬೇಕಾ ಅಥವಾ ಯಾವಾಗ?
ಇದು ಈ ಈ ಈ ಅಂತ.
ಇಲ್ಲ ಇಲ್ಲ ಇಲ್ಲ, ಇದು ಈ ಈ ಟೈಪ್ ಬಂದಾಗ ಸ್ವಲ್ಪ ಕಲರ್ ಚೇಂಜ್ ಆದಾಗ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಆ ಆ ಹಂತದಲ್ಲಿ ಕುಯ್ದ್ರೆ ಹಾ
ಈ ಹಂತದಲ್ಲಿ ಬಂದ್ರೆ ಚೆನ್ನಾಗಿರ್ತದೆ, ಬಟ್ ಈ ಈ ಹಂತದಲ್ಲಿ ಬಂದ್ರೂ ಪರವಾಗಿಲ್ಲ,
ಮುನ್ನೂರ ಅರವತ್ತೈದು ದಿನನೂ ಬರ್ತಾನೆ ಇರುತ್ತೆ ಇದು.
ಇದು ಬರ್ತಾನೆ ಇರ್ತದೆ, ಕುಯ್ದಂಗೆ ಕುಯ್ದಂಗೆ ಬರ್ತಾನೆ ಇರ್ತದೆ.
ಕುಯ್ದಂಗ್ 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 ಬರ್ತಾನೆ ಇರುತ್ತೆ.